ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು maruthi eight hundred car ಸೇಲಿಗೆ ಬಂದ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿ ಓನರ್ ನಂಬರ್ ವೀಡಿಯೋದಲ್ಲಿನೇ ಮುಂದೆ ಹಾಕಿರ್ತೀವಿ. ಗಾಡಿ ಓನರ್ ನಂಬರ್ ಅಂತ ವೀಡಿಯೋದಲ್ಲಿನೇ ಮುಂದೆ ಇರ್ತೀವಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಗಾಡಿ ಓನರ್ ನಂಬರ್ ಅಲ್ಲ ವೀಕ್ಷಕರೇ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ಇದೇನಕ್ಕೆ ಹಾಕಿದೀವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ಮಾತ್ರ ಈ ನಂಬರ್ಗೆ ನಿಮ್ಮ ಗಾಡಿ ಫೋಟೋಸ್ ಅಂದರೆ ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನಮಗೆ ನೀವು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ನಿಮ್ಮ ಗಾಡಿಗಳು ಸಹ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನಾವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾರ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸ್ಯಾರೆ. ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆ ಸಹ ಬರ್ತಿರುತ್ತೆ ನೋಡಿ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಹಾಂ ಮೇಡಮ್, ಅದೇ ಏಯ್ಟ್ ಹಂಡ್ರೆಡ್ ಕಳಿಸಿದ್ರಲ್ಲ ಈಗ,
ಹಲೋ, ಹಾಂ ಹಾಂ ಹೇಳಿ.
ಯಾವ್ದು ಮಾಡಲದು?
ಎರಡು ಸಾವಿರದ ಏಯ್ಟು ಮಾಡಲು, ಟೂ ತೌಸಂಡ್ ಹಾಂ ಎರಡು ಸಾವಿರದ ಎಂಟು.
ಎರಡು ಸಾವಿರದ ಎಂಟಾ? ಓಕೆ, ಓನರ್ ಎಷ್ಟಾಗಿದ್ದಾರೆ ಮೇಡಮ್?
ಓನರು ಈಗ ಫಿಫ್ತ್ ಆಗಿದ್ದಾರೆ.
ಹ್ಞೂ
ಈಗ ತಗೊಳ್ಳೋರು ಸಿಕ್ಸ್ ಇರಬೇಕು.
ಓಕೆ, ಗಾಡಿ ಏನಾದ್ರು ಮೀಟ್ರ್ ರನ್ನಿಂಗ್ ಇದೆ ಮೇಡಮ್?
ಹಾಂ,
ಎಷ್ಟು ಹೊಡಿದೆ ಅಂತ?
ಅದೇನೋ ಅದು ಸರಿಗೆ ನಮಗೆ ಅದು ಗೊತ್ತಾಗ್ತಾ ಇಲ್ಲ, ಅವರೇ ನೋಡ್ಕೋಬೇಕು.
ಹಾಂ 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 ಓಕೆ, ಈಗ ಟೈರೆಲ್ಲ ಹೆಂಗಿದಾವೆ ಗಾಡೀಲಿ, ಎಷ್ಟು ಪರ್ಸೆಂಟ್ ಇದ್ದಾವೆ?
ಟೈರು ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಹ್ಞೂ, ನಾಲ್ಕು ಸಿಕ್ಸ್ಟಿ ಪರ್ಸೆಂಟ್ ಇದಾವಾ?
ಸಿಕ್ಸ್ಟಿ ಹಾಂ ಇದೆ. ಒಂದು ಸ ಇದು ಇದೆ, ಸ್ಟೆಪ್ನಿ ಇದೆ.
ಹಾಂ ಹಾಂ
ಎರಡು ಎರಡು ಸಾವಿರದ ಇಪ್ಪತ್ತೆಂಟರ ಗಂಟ ಎಫ್ ಸಿ ಇದೆ.
ಹ್ಞೂ
ಇಪ್ಪತ್ತೈದು ಜನ್ವರಿವರೆಗೆ ಇನ್ಸೂರೆನ್ಸ್ ಇದೆ.
ಓಕೆ, ಹಾಂ ಹಾಂ ಹಾಂ
ಎಮಿಷನ್ ಇದೆ. ಎಲ್ಲ ಎ ಟು ಜೆಡ್ಡು ರೆಡಿ ಇದೆ. ಆಯಿಲ್ ಸರ್ವೀಸು ಮತ್ತೊಂದು ಇನ್ನೊಂದು ಎಲ್ಲನೂ ಒಂದು ಪೈಸೆ ಖರ್ಚಿಲ್ದಂಗೆ ಗಾಡಿ ಇದೆ.
ಹ್ಞೂ ಹ್ಞೂ ಅದೇ ತಗೊಳ್ಳೋರು ಆರಾಮಾಗಿ ಡೀಸೆಲ್ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ಹಾಂ ಅಷ್ಟೇ. ಬೇಕಾದ್ರೆ ಚೆ ಯಾರನ್ನಾರ ಕರ್ಕೊಬಂದು ತೋರ್ಸಿ. ನಮಗೋಸ್ಕರ ನಮಗೆ ಅಂದ್ಬಿಟ್ಟು ಎ ಟು ಜೆಡ್ ರೆಡಿ ಮಾಡಿಸಿದ್ದು.
ಹಾಂ ಹಾಂ
ಯಾವುದೋ ನಮ್ಮ ಹುಡುಗ ದೊಡ್ಡ ಗಾಡಿ ತಗೋಬೇಕು ಅಂತಿದ್ದಾನೆ, ಅದಕ್ಕೆ ಇದು ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹಾಂ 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 ಓಕೆ, ಗಾಡಿ ಆರಾಮಾಗಿ ಈಗ ರನ್ನಿಂಗ್ ಕಂಡೀಷನ್ ಆಗಿದೆ?
ನಮ್ಮದು ಖಂಡಿತ ಇದೆ, ಅವರೇ ನೋಡ್ಬೋದು.
ಹ್ಞೂ, ಆರಾಮಾಗಿ ತೊಗೊಳೋರು ಬೇಕಾದ್ರೆ ಯಾರೋ ಮೆಕ್ಯಾನಿಕ್ ಕರ್ಕೊಂಬಂದು ಚೆಕ್ ಮಾಡಿಸ್ಕೊಂಡು ತೊಗೊಂಡು ಹೋಗ್ಬೋದು.
ಅದರಲ್ಲಿ ಅನುಮಾನನೇ ಇಲ್ಲ. ಎಫ್ ಸಿ, ಇನ್ಸೂರೆನ್ಸು, ಎಮಿಷನ್ನು ಪ್ರತಿಯೊಂದು ರೆಡಿ ಇದೆ.
ಹಾಂ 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 ಹಾಂ
ಫಿಫ್ತ್ ಓನರು ಅನ್ನೋದು ಬಿಟ್ಟರೆ ಗಾಡಿ ಲತೋಡೆ ಆಗಿಲ್ಲ ಅಷ್ಟೇ.
ಹ್ಞೂ ಅದೇ ಅದೇ.
ಹ್ಞೂ.
ಓಕೆ, ಒಳಗೆಲ್ಲ ಸೀಟ್ ಕವರ್ಸ್ ಎಲ್ಲ ನೀಟಾಗಿದಾವೆ ಮೇಡಮ್?
ಅದೇ ಇದು ಲೆದರೇ ನಾನು ಹಾಕಿದ್ದೀನಿ ನೋಡಿ, ಲೆದರೇ ಲೆದರು.
ಹಾಂ ಹಾಂ ಇದು ಮಾರುತಿ ಏಯ್ಟ್ ಹಂಡ್ರೆಡ್ ಅಷ್ಟೇನಾ ಅಥವಾ?
ಇದು ಮಾರು ಮಾರು ಮಾರುತಿ ಕವರೇ ಹಾಕಿರೋದು, ಕಂಪ್ನಿ ಕವರೇ.
ಓಕೆ ಮೇಡಮ್, ಇದು ಏಯ್ಟ್ ಹಂಡ್ರೆಡ್ ಒಂದೇನಾ ಅಥವಾ ಎ ಸಿ ಏನಾದರೂ ಇದೆಯಾ?
ಈ ಅದಕ್ಕೆ ಎ ಸಿ ಬೇರೆ ಥರ ಬರ್ತದೆ ಗಾಡೀಲಿ ಅವ್ರದ್ದು, ಕಂಪ್ನಿಯಿಂದ ಬಂದಿಲ್ಲ, ಸಪ್ರೇಟ್ ಏನೋ ಒಂಥರ ಗಾಳಿ ಬರೋಂಗೆ ಮಾಡವ್ರೆ, ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ.
ಹಾಂ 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 ಅಂದರೆ ಬ್ಲೋಯರ್ ಟೈಪ್ ಮಾಡಿದ್ದಾರೆ.
ಹಾಂ, ಮಾಡಿದ್ದಾರೆ.
ಹ್ಞೂ ಹ್ಞೂ ಸರಿ ಮೇಡಮ್, ಆಯ್ತು. ಎಲ್ಲಿರೋದು ಗಾಡಿ?
ಲೊಕೆ ಲೊಕೇಶನ್ ಬಂದು ಶ್ರೀರಂಗಪಟ್ಟಣದ ಪಕ್ಕ ಪಾಲಹಳ್ಳಿ.
ಶ್ರೀರಂಗಪಟ್ಟಣ ನಿಯರಾ?
ಹಾಂ, ಶ್ರೀರಂಗಪಟ್ಟಣ ನಿಯರೇ, ಟೂ ಕಿಲೋಮೀಟ್ರು.
ಸರಿ. ಹಾಂ ಹಾಂ
ಕ್ಯೂಟ್ ರೆಸಾರ್ಟ್ ಹೋಟ್ಲಿದೆ, ಅಲ್ಲೇ ಮನೆ.
ಹಾಂ ಓಕೆ, ಏನು ಹೇಳ್ತೀರಾ ಮೇಡಮ್ ಗಾಡಿ ರೇಟು?
ನಾವು ಇವಾಗ ಏಯ್ಟ್ ಹಂಡ್ರೆಡ್ ಎಲ್ಲ ಸಿಗ್ತಾನೇ ಇಲ್ಲ.
ಯಾಕೆ ಸಿಗ್ತೀರಾ ಮೇಡಮ್? ಮಸ್ತ್ ಸಿಗ್ತಾವೆ ಹೇಳಿ, ನಿಮ್ಮ ರೇಟ್ ಹೇಳಿ, ಆಮೇಲೆ ಹೇಳ್ತೀನಿ ನಾನು.
ಹಾಂ, ಇದು ನಾವು ಒಂದು ಮೂವತ್ತು ಕೊಡಬೇಕು ಅಂದ್ಕೊಂಡಿದ್ದೀವಿ.
ಒಂದು ಮೂವತ್ತು ಭಾಳ ಜಾಸ್ತಿ ಆಯ್ತು ಮೇಡಮ್.
ಏ ಇಲ್ಲ ಇಲ್ಲ, ನಡೀತೈತೆ.
ಈಗ ಏಯ್ಟ್ ಹಂಡ್ರೆಡ್ ಮೇಡಮ್, ನಮಗೆ ಗೊತ್ತಿರೋ ಪ್ರಕಾರ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಮಾರು ಗಾಡಿಗಳು ಬರ್ತವೆ.
ಹೌದಾ?
ಹಾಂ, ಎಲ್ಲ ಒಂದ್ರ ಒಳಗೆ ಹೊರತು ಒಂದ್ರ ಮೇಲೆ ಯಾರೂ ಹೇಳ್ತಿಲ್ಲ.
ನಾನು ನೋಡೇ ಇಲ್ಲ ನಿಮ್ಮದ್ರಲ್ಲಿ ಯಾವುದೋ ಜೆನ್ನು ಅದು ಇದು ಬಂದಿದೆ ನಿಮ್ಮ ಟ್ಯೂಬಲ್ಲಿ.
ಹಾಂ
ನಾನು ಯಾವಾಗಲೂ ದಿವಸ ನೋಡ್ತಿರ್ತೀನಿ.
ಹಾಂ ಮೇಡಮ್.
ಇಷ್ಟು ಕಂಡೀಷನಾಗಿ ಗಾಡಿ ಇಲ್ಲ, ನಾವು ಚೆನ್ನಾಗಿರೋದಕ್ಕೆ ಕೇಳ್ತಾ ಇದ್ದೀವಿ ಅಷ್ಟೇ.
ಹ್ಞೂ ಆಯ್ತು ಮೇಡಮ್, ನೋಡೋಣ, ಅಪ್ಡೇಟ್ ಮಾಡ್ತೀನಿ.
ಮಾಡಿ.
ಯಾರನ್ನ ಇಷ್ಟಪಟ್ಟು ಫೋನ್ ಮಾಡ್ತಾರೆ ನಿಮಗೆ, ನೀವು ಆದಷ್ಟು ಇನ್ನೂ ಸ್ವಲ್ಪ.
ಅವ್ರು ಬಂದಾಗ ಬಂದಾಗ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ನಾವು ಅವ್ರ ಜೊತೆ ನಿಮ್ಮ ಕಡೆಯಿಂದ ಬಂದರೆ ನಿಮಗೆ ಖಂಡಿತ ನಿಮ್ಮ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಿಮ್ಮ ಚಾನಲ್ ಕಡೆಯಿಂದನೇ ಬಂದರೆ ಖಂಡಿತ ಒಂದಷ್ಟು ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಮಾಡಲೇಬೇಕು, ಯಾಕಂದರೆ ಆ ಮಾಡಲಿಗೆ ಆ ಗಾಡಿಗೆ ಅಷ್ಟೊಂದು ರೇಟ್ ಇಲ್ಲ, ಹಾಗಾಗಿ ಇನ್ನೂ ಕಡಿಮೆ ಮಾಡಿಕೊಟ್ರೆ ನಿಮ್ಮದು ಬೇಗ ಸೇಲ್ ಆಗುತ್ತೆ ಅಂತ ಹೇಳ್ತೀವಿ ಅಷ್ಟೇ.
ಹ್ಞೂ. ಆಯ್ತು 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 ಆಯಿತು ಆಯಿತು.
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೇನಾ ಮೇಡಮ್?
ಹ್ಞೂ. ಹೌದು ಹೌದು.
ಸರಿ.